ನಮಗೆ ಈ ಸಾಧನೆಯ ಅಭ್ಯಾಸವನ್ನು ಮಾಡೋದಕ್ಕೆ ಒಂದು ಶವದ ಅವಶ್ಯಕತೆ ಇದೆ. ಪರಕಾಯ ಪ್ರವೇಶಕ್ಕೆ ಪ್ರಶಸ್ತವಾದ ಶರೀರ ಇದು.
ಅದಕ್ಕೂ ಸರಿಯಾದ ಶರೀರ ಬೇಕಾ? ಯಾಕೆ ಅಂತ ಕೇಳ್ಬೋದಾ?
ಈಗಷ್ಟೇ ಪ್ರಾಣವಾಯು ಈ ದೇಹದಿಂದ ದೂರ ಆಗಿದೆ. ಆದರೆ ಜೀವಶಕ್ತಿ ಅಥವಾ ಪ್ರಾಣದ ಉಳಿದ ಇನ್ನು ನಾಲ್ಕು ಅಂಶಗಳು ಇನ್ನು ಈ ಶರೀರದಲ್ಲೇ ಇದೆ.
ಇನ್ನೂ ನಾಲ್ಕು ಅಂಶ ಅಂದ್ರೆ ಏನು ಗುರುಮಾತೆ?
ನಮ್ಮ ದೇಹದಲ್ಲಿ ಐದು ತರದ ಪ್ರಾಣಶಕ್ತಿ ಹರಿದಾಡುತ್ತಾ ಇರುತ್ತೆ. ಇದನ್ನೇ ಪಂಚಪ್ರಾಣ ಅಂತಾರೆ. ಪ್ರಾಣವಾಯು, ಅಪಾನ, ಸಮಾನ, ಉದಾನ ಹಾಗೂ ವ್ಯಾನ ಇದರ ಹೆಸರು.
ವ್ಯಕ್ತಿ ಸತ್ತ ಕೂಡಲೇ ದೇಹವನ್ನು ಮೊದಲು ಬಿಡೋದು ಪ್ರಾಣವಾಯು.
ಅಂದ್ರೆ ಜೀವ ಹೋಗಿದ್ರು ಇನ್ನು ಪೂರ್ಣ ಜೀವ ಹೋಗಿಲ್ಲ ಅಂತನಾ?
ಒಂದರ್ಥದಲ್ಲಿ ಹಾಗೇನೆ. ಈ ಪ್ರಾಣವಾಯು ಆಲೋಚನೆ, ಸ್ಪರ್ಶ, ಸಂವೇದನೆಯನ್ನು ನಿಭಾಯಿಸೋ ಕೆಲಸ ಮಾಡುತ್ತೆ. ಈ ಪ್ರಾಣವಾಯು ದೇಹವನ್ನು ಸಂಪೂರ್ಣವಾಗಿ ಬಿಟ್ಟು ಹೋಗುವುದಕ್ಕೆ ಒಂದೂವರೆ ತಾಸು ಸಮಯ ಬೇಕು.
ಯಾರಾದ್ರೂ ಸತ್ರೆ ಅವ್ರನ್ನ ಸುಡೋದಕ್ಕೆ ಒಂದ್ವರ್ ತಾಸು ಕಾಯೋದು ಇದಕ್ಕೆನಾ?
ಹೌದು, ಅದಕ್ಕಾಗೆ ಕಾಯೋದು. ಪ್ರಾಣದ ಕೊನೆ ಆಯಾಮ ಆಗಿರೋ ವ್ಯಾನ ದೇಹವನ್ನು ಬಿಟ್ಟು ಹೋಗೋದಕ್ಕೆ ಹನ್ನೆರಡರಿಂದ ಹದಿನಾಲ್ಕು ದಿನ ಬೇಕಾಗುತ್ತೆ.
ಇದೆಲ್ಲ ಒಂಥರ ಚಮತ್ಕಾರ ತರ ಅನ್ಸುತ್ತೆ.
ನಮ್ಮೊಳಗೆ ಜೀವಶಕ್ತಿ ಹೇಗೆ ಕೆಲಸ ಮಾಡುತ್ತೆ ಅಂತ ಗೊತ್ತಾದ್ರೆ ಎಲ್ಲವನ್ನು ಸಾಧಿಸೋಕೆ ಸಾಧ್ಯ ಆಗುತ್ತೆ.
ಬದುಕಿರೋ ದೇಹದೊಳಗೆ ಪರಕಾಯ ಪ್ರವೇಶ ಮಾಡ್ಬೋದಾ?
ಸಾಧ್ಯ ಇದೆ.